Hi guys, welcome back to my new vlog, ApoorvaKannadavlogs. Yes, after long time ತಿರ್ಗಾ ವಿಡಿಯೋ ಮಾಡ್ತಾಯಿದ್ದೀನಿ. ಎಸ್, ಇವತ್ತು ಏನು ವಿಡಿಯೋ ಸ್ಪೆಷಲ್ ಅಂದರೆ, ನಾಳೆ basvaದ ಬರ್ಡೇ ಇದೆ. ಅದಕ್ಕೆ ಇವತ್ತು ಸ್ವಲ್ಪ ಬಟ್ಟೆ ಶಾಪ್ ಮಾಡೋಣ ಅಂತ ಹೋಗೋದಿದೆ. ಸೊ ಆಫ್ ಡೇ ಕೆಲ್ಸಕ್ಕೆ ರಜಾ ಹೇಳಿ ಇವಾಗ ಪಾರ್ಲರಲ್ಲೇ ಇದ್ದೀನಿ. ಇವಾಗ ಹೊರಡಬೇಕು, ಹೋಗಿ ನಿಮಗೆ ಅಂಗಡಿಯಲ್ಲಿ ಶಾಪ್ ಮಾಡುವಾಗ ಸಿಗ್ತೀನಿ, ಓಕೆನಾ? ಬನ್ನಿ, ಇವತ್ತು ನಾಳೆ ಎಲ್ಲ ಈ ವ್ಲಾಗಲ್ಲೇ ಬರುತ್ತೆ ನೋಡಿ, ಯಾವ ಥರ ಇರುತ್ತೆ ವ್ಲಾಗ್ ಅಂತ ಎಂಜಾಯ್ ಮಾಡಿ. ಎಸ್, ಬನ್ನಿ ಹೋಗೋಣ.
ಇನ್ನು ಬಟ್ಟೆ ತೊಗೊಳಕ್ಕೆ ಹೋಗ್ತಾ ಇದ್ದೀವಿ ಗೈಸ್. ಇನ್ನು ಎಲ್ಲಿ ತೊಗೊಳೋದು ಅಂದ್ಕೊಂಡು ಮ್ಯಾಕ್ಸಿಗೆ ಬಂದ್ವಿ. ಲಾಸ್ಟಿಗೆ ಮ್ಯಾಕ್ಸಲ್ಲಿ ಬಟ್ಟೆ ತೊಗೊಂಡ್ವಿ. ಅವನಿಗೆ ಮಾತ್ರ ಮ್ಯಾಕ್ಸಲ್ಲಿ ತೊಗೊಂಡೆ.
ನೋಡಿ, ಬಟ್ಟೆ ತೋರಿಸ್ತೀನಿ, ಕ್ವಾಲಿಟಿ ಅಷ್ಟೇ.
తీసుకో, నేను పే చేస్తాను. యాది కావాలో అది తీసుకో. చూడు, వాంతర వేసుకో, బాగుంటుంది.
ಇನ್ನು ನಾನು ಈ ಥರ ಬಟ್ಟೆ ತೊಗೊಂಡೆ, ಜುಡಿಯೋಲಿ ತೊಗೊಂಡೆ. ರೆಸಾರ್ಟ್ಗೆ ಹೋದರೆ ಈ ಥರ ಬಟ್ಟೆ ಹಾಕಿದ್ರೆ ಚೆನ್ನಾಗಿರುತ್ತೆ ಗೇಮ್ಸ್ ಆಡೋಕ್ಕೆ ಅಂತ.
ಇನ್ನು ರೆಡಿ ಈ ಥರ ಆಗಿದ್ದೀನಿ ನೋಡಿ. ಇಯರಿಂಗ್ಸ್ ಎಲ್ಲ ಚೇಂಜ್ ಮಾಡಿದ್ದೀನಿ, ಚೈನ್ ಹಾಕಿಲ್ಲ. ಆ್ಯಂಡ್ ನಮ್ಮ ಬರ್ಡೇ ಬಾಯ್ ಯಾವ ಥರ ರೆಡಿ ಆಗಿದ್ದಾರೆ ನೋಡಿ.
ಬಾಡೆ ಬಾಯ.
ಕಾಣಿಸ್ತಿಲ್ಲ. ಎಸ್, ಇನ್ನು ಹೊರಡ್ತಾ ಇದ್ದೀವಿ ಗೈಸ್. ಆಲ್ಮೋಸ್ಟ್ ಇಲ್ಲೇ 10 ಓ ಕ್ಲಾಕ್ ಆಯಿತು. ಅಲ್ಲಿ ಹೋಗಿ ರೀಚ್ ಆದಮೇಲೆ ಯಾವ ರೆಸಾರ್ಟು ಏನು ಅಂತೆಲ್ಲ ನಿಮ್ಗೆ ಡೀಟೇಲ್ಸ್ ಕೊಡ್ತೀನಿ. ಎಸ್, ಬನ್ನಿ ಹೋಗಿ ಬರೋಣ.
ಐ
ಹೇಳು, ಆಡು.
ಕದು ಕದು ನೋಡಬೇಡ ಅಣ್ಣ ತಾಳಿ ಶಿವನಿಗೆ ನೋಡಿ ಮೂರುಗ ಒತ್ತ ಶಿವ ಏನೋ.
ಮೂರು ಲೋಕ ಹೊತ್ತ ಶಿವ ಯಾಕೋ ಏನೋ ಅಂತನು ಎದರೇ ನಕ್ಕರೆ ಸಾಕು.
ಆ ಥರ ಹಾಡು ಹೇಳ್ಕೊಂಡು ಟ್ರಾವೆಲ್ ಮಾಡ್ಕೊಂಡು ಹೋದರೆ ಬೋರ್ ಅನ್ಸಲ್ಲ ಗೈಸ್, ಟ್ರಾವೆಲಿಂಗ್ ಖುಷಿ ಆಗುತ್ತೆ. ನೀವು ಟ್ರೈ ಮಾಡಿ ಒಂದ್ಸಲ, ತುಂಬ ಚೆನ್ನಾಗಿರುತ್ತೆ.
ಸುಗ್ಗಿ ರೆಸಾರ್ಟ್.
ಕಣ್ಣೆಲ್ಲ ಕಣ್ಣು ಮಾಡ್ಕೊಂಡಾರೆ ಅವರು. ನೋಡಿ ಗೈಸ್, ಇವತ್ತು ಅದ್ಭುತವಾದ ದಿನ.
ಹಾಂ,
ಇಲ್ಲೇ ಕರ್ಕೊಂಡ್ಬಂದು ಏನೋ ತೋರಿಸ್ತಾ ಅಂತ ಹೇಳಿದಾರೆ, ನೋಡೋಣ ಹೇಗಿದೆ.
ಏನು ಅದ್ಭುತವಾದ ದಿನ ಹೇಳು.
ಇದು ಹುಟ್ಟುಹಬ್ಬದ ದಿನ ದಿನ ನಾವು ಅವ್ರನ್ನ ಕರ್ಕೊಂಡ್ಬರ್ಬೇಕು, ಅವರು ನಮ್ಮನ್ನ ಕರ್ಕೊಂಡ್ಬಂದಿದ್ದಾರೆ.
ಯಾರ್ದು ಹುಟ್ಟುಹಬ್ಬ? ಹಾಂ,
ಸೊ ಹೇಗಿತ್ತು ನೋಡೋಣ.
I ginger ಫಿಕ್ಸ್ ಕೊಡು.
ಇಲ್ಲ.
ಕಣವತ್ತು.
ಹೈ.
ಇನ್ನು ಇಲ್ಲಿ ನಾವು ಬಂದಿರೋದು ಸುಗ್ಗಿ ರೆಸಾರ್ಟ್ಗೆ. ಬಂದ ತಕ್ಷಣ welcome drink ತೊಗೊಂಡು ಗೇಮ್ ಸ್ಟಾರ್ಟ್ ಮಾಡಿದ್ವಿ. ಇದಂತೂ ಸಕ್ಕತ್ತಾಗಿದೆ ರೆಸಾರ್ಟು. ನಿಮ್ಮ ನೆಕ್ಸ್ಟ್ ವ್ಲಾಗ್ ರೆಸಾರ್ಟ್ ಬಗ್ಗೆನೇ ಇರುತ್ತೆ ನೋಡಿ, ಸಕ್ಕತ್ತಾಗಿದೆ.
Hi hi, say hi.
ಹಾಯ್. ಇನ್ನು ಸ್ವಲ್ಪ ಅಡ್ವೆಂಚರ್ ಆ್ಯಕ್ಟಿವಿಟೀಸ್ ಕಂಪ್ಲೀಟ್ ಮಾಡಿಕೊಂಡು unlimited food, non veg veg ಎಲ್ಲ ಇತ್ತು. ಸ್ವಲ್ಪ ನಾವು ತಿಂದ್ಕೊಂಡು ಇನ್ನೂ ಸ್ವಲ್ಪ ಗೇಮ್ಸ್ ಆಡೋದಿತ್ತು, ಅದು ಸ್ವಲ್ಪ ಆಡಿ ಕವರ್ ಮಾಡಿಕೊಂಡು.
ನಂಗೆಲ್ಲೆ
ಇನ್ನು ಆ ಟೈರ್ ಗೇಮ್ ಅಂತೂ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ ಗೈಸ್, ನನ್ನ ಕೈಯಲ್ಲಿ ತುಂಬ ಕಷ್ಟ ಆಯಿತು. ಮತ್ತು ಇದೊಂದು ಬೈಕ್ದು ತುಂಬ ಚೆನ್ನಾಗಿತ್ತು ರೈಡಿಂಗು, ನೋಡಿ ಈ ಥರ ಇದೆ. ಬಸವ ಆಡ್ದ ಇದನ್ನು. ಇನ್ನು ಇವರೆಲ್ಲ ವಾಟರ್ ಗೇಮ್ಸ್ಗೆ ಹೋದರು, ರೈನ್ ಡ್ಯಾನ್ಸ್ ಇದೆ.
ದೊಡ್ಡ ಪೂಲಕ್ಕೆ ಬನ್ರಿ.
ಮತ್ತು ಸ್ವಿಮ್ಮಿಂಗ್ ಪೂಲಲ್ಲಿ ಅಪ್ಪ ಮಗಳು ಚೆನ್ನಾಗಿ ಎಂಜಾಯ್ ಮಾಡಿದ್ರು.
ನೀನ್ ಅಲ್ಲೇ ಕುತ್ಕೋ ಪಪ್ಪ ಮೇಲೆ, ಪಪ್ಪ ಆಡ್ಸುತ್ತೆ.
ಇನ್ನು ನಾನು ವಾಟರ್ ಗೇಮ್ಸ್ ಯಾವುದೂ ಆಡಿಲ್ಲ. ಇನ್ನು ಬಸವನು ಚಿನ್ನಿ ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಇನ್ನು ರೆಸಾರ್ಟ್ ಆಚೆ ಬಂದರೆ ಬಾತ್ಕೋಳಿಗಳು ಮತ್ತು ಫುಲ್ಲು ಗ್ರೀನರಿ ಗ್ರೀನರಿ, ತುಂಬ ಚೆನ್ನಾಗಿದೆ ರೆಸಾರ್ಟು. ಇನ್ನು ಪೂಲ್ ಗೇಮ್ಸ್ ಎಲ್ಲ ಮುಗಿಸ್ಕೊಂಡು ಸಂಜೆ ಟೀ ಟೈಮ್ಗೆ ಕಾಫಿ, ಟೀ ಮತ್ತು ಸ್ನ್ಯಾಕ್ಸು, ಚಾಟ್ಸ್ ಎಲ್ಲ ಇಟ್ಟಿದ್ರು ನೋಡಿ. ಸ್ನ್ಯಾಕ್ಸ್ ಇದು ಇಷ್ಟೆಲ್ಲ ಇತ್ತು ಗೈಸ್, ಸಖತ್ತಾಗಿತ್ತು ರೆಸಾರ್ಟು. ಎಸ್ ಗಾಯ್ಸ್, ಇನ್ನು ರೆಸಾರ್ಟಿಂದ ಬಂದು ಫ್ರೆಶ್ ಅಪ್ ಆಗಿ ಇಲ್ಲಿ ಕೇಕ್ ಕಟ್ಟಿಂಗ್ ಅಂತ ಬಂದ್ವಿ. ರೆಸಾರ್ಟಿಂದ ಬರೋಷ್ಟರಲ್ಲಿ 8 o'clock. ಇಲ್ಲಿಗೆ ಬಂದು ಕೇಕ್ ಕಟ್ಟಿಂಗ್ ಅಂತ ಕೇಕ್ ತೊಗೊಂಡು, ಗಿಫ್ಟ್ ಏನು ತೊಗೊಂಡಿರಲಿಲ್ಲ ಅಂತ ಗಿಫ್ಟ್ ತೊಗೊಂಡು ಬರೋಷ್ಟರಲ್ಲಿ 9:30 ಆಗಿದೆ. ಇವಾಗ ಕೇಕ್ ಮಾತಂತ ಕಟ್ ಮಾಡಿ ಆಮೇಲೆ ಸ್ವಲ್ಪ ಊಟ ತಿನ್ಕೊಂಡು ಹೋಗೋದು ಗೈಸ್. ಇನ್ನು ಕೇಕ್ ಕಟ್ ಮಾಡಾಗಿ ಊಟ ತಿಂದು ಹೋದ್ಮೇಲೆ ಬರ್ಡೇ ಲಾಸ್ಟ್ ಆಗುತ್ತೆ. ಇನ್ನು ನೋಡಿ ಯಾವ ಥರ ಇರುತ್ತೆ ಕೇಕ್ ಕಟ್ಟಿಂಗ್ ಅಂತ, ಓಕೆನಾ?
ಕುತ್ಕೊ ಇಲ್ಲಿ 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 ಇಲ್ಲಿ.
డాబా కూడా ఎల్లి పక్క వస్తుంది. ಇನ್ನೊಂದು ದೊಡ್ಡ ಡಾಬಾ,
ಹ್ಞೂ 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 ಸರಿ ಸರಿ.
ಇನ್ನೊಂದು ದೊಡ್ಡ ಉಂಟು ಚಂದ. కూర్చొని చెప్పు. Happy birthday to you Chingaru.
ನಾನು
ಇಬ್ರು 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 ಇಬ್ರು.
ನೀನು ಪ್ಲೀಸ್.
Happy birthday to you. ನನ್ ಕಟ್ಸ. Happy birthday to you, happy birthday to you Basava, happy birthday to you.
చిన్న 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 కొలుసు చిన్న చిన్నగా చూసొచ్చు చిన్నగా చిన్నగా.
Scent ಹೊಡಿಬೇಕಲ್ಲ papa.
ಬಾ ನೀನು ತಿನ್ನು, ಕೇಕ್ ತಿನ್ ಬಾ, ನೋಡಿ ಬಾ.
Cake Chini ಬಾಯ್ಲಿ ಟು you.
ಇಲ್ಲ.
ಹೊಡಿ ಹೊಡಿ ಬಾ.
ಹೊಡಿಬೇಡ ಚಿನ್ನಿ, ಗಿಫ್ಟ್ ಓಪನ್ ಮಾಡ್ಲಿರು.
ಗಿಫ್ಟ್ ಓಪನ್ ಮಾಡ್ಲಿ ಹೊಡ್ವೆ. ಹೆಂಗ್ ಹೊಡಿತೀನಿ ನೋಡ್ಕೋ, ಎಮ್ಮೆ ತರ ಹೊಡಿತೀನಿ. ಸೆಂಟು
ಮತ್ತೆ
ಹೊಡಿ ಅನಿಲ್ ಪ್ಲೀಸ್.
ಬೆಲ್ಟ್
ನೋಡ್ ಪಾಪ, ಹೊಡಿತಲ್ಲ ಇವನು.
ಅಲರ್ಟ್ಸ್
ಆಡಾಡ್ಸ್ಬೇಕಾ?
ಏನದು ವಾಚ್, ಸನ್ನೋಟ ವಾಚ್ ಗುರು ಇದೆ, ಸನ್ನೋಟ ಬಾಕ್ಸ್.
ಇನ್ನು ನಾನು ಅವನಿಗೆ ಒಂದು ವಾಚು, ಗಾಗಲ್ಸು, ಬೆಲ್ಟು ಗಿಫ್ಟ್ ಮಾಡಿದೆ ಗೈಸ್. ಅವ್ನಿಗೇನ ಬೇಕು ಅಂತ ಯೋಚನೆ ಮಾಡಿ ಯೂಸ್ ಮಾಡೋ ಅಂಥ ಐಟಮ್ಸ್ನ ಕೊಡಿಸ್ದೆ. ಇನ್ನೇನು ಗಿಫ್ಟ್ ಪ್ಲ್ಯಾನ್ ಮಾಡಿರಲಿಲ್ಲ ಫಸ್ಟೇ ನಾನು, ಟೈಮ್ ಇಲ್ದಿರೋ ರೀಸನ್ಗೆ. ಇನ್ನು ಮನೆ ಹತ್ರನೇ ಇರೋ ಒಂದು ರೆಸ್ಟೋರೆಂಟಿಗೆ ಬಂದು ಕೇಕ್ ಕಟ್ ಮಾಡಿ, ಡಿನ್ನರ್ ಮುಗಿಸಿ ಬರ್ಡೇ ಸೆಲೆಬ್ರೇಷನ್ನ ಎಂಡ್ ಮಾಡಿದ್ವಿ. ಇನ್ನು ಈ ಥರ ಇತ್ತು ನಮ್ಮ ಬರ್ಡೇ ಸೆಲೆಬ್ರೇಷನ್. ಯಾರಿಗೆಲ್ಲ ಇಷ್ಟ ಆಯಿತು, please like, share, comment, subscribe ಮಾಡಿ. ಇನ್ನು ಕೊನೆವರೆಗೂ ಯಾರೆಲ್ಲ ನನ್ನ ವ್ಲಾಗ್ ನೋಡಿದ್ದೀರಾ, thank you for watching. Bye bye. Next ವ್ಲಾಗಲ್ಲಿ ಸಿಗ್ತೀನಿ.